Hi friends, welcome to my YouTube channel. ನಾನಿವತ್ತು ಮೂರೇ ಮೂರು ಪದಾರ್ಥನ ಯೂಸ್ ಮಾಡಿಕೊಂಡು ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಇದೊಂದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಹತ್ತೇ ಹತ್ತು ನಿಮಿಷದಲ್ಲೇ ಈ ರೆಸಿಪಿನ ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಫಸ್ಟಿಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಕಾದ್ಮೇಲೆ ತುಪ್ಪ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನಿಮಗೆ ತುಪ್ಪ ಭಾಳ ಬೇಕು ಅಂದರೆ ಇನ್ನೂ ಇನ್ನೊಂದು ಎರಡು ಸ್ಪೂನ್ ಜಾಸ್ತಿ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಬೆಚ್ಚಗಾದ್ಮೇಲೆ ನಾನಿಲ್ಲಿ ಸಪ್ಪೆ ಕೋವನ ಯೂಸ್ ಮಾಡಿಕೊಂಡು ಸ್ವೀಟ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಕಪ್ ಆಗೋಷ್ಟು ಸಪ್ಪೆ ಕೋವನ ತೊಗೊಂಡಿದ್ದೀನಿ. ಈ ಕೋವಾ ಸ್ವಲ್ಪ ಉಂಡೆ ಉಂಡೆ ಥರ ಇತ್ತು, ಅದಕ್ಕೆ ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ಕೋವಾನ ತುಂಬ ಹೋಟೆಲ್ಗಳಲ್ಲಿ ಮತ್ತು ಮದುವೆ ಮನೆಯಲ್ಲಿ ತುಂಬ ಯೂಸ್ ಮಾಡ್ತಾರೆ ಪಾಯಸಕ್ಕೋಸ್ಕರ. ಹಾಗೆ ಇದರಿಂದ ತುಂಬ ಸ್ವೀಟ್ಸ್ಗಳ ಮಾಡ್ಬೋದು. ನಾನು ಈ ಥರ ಒಂದು ಸಲ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದಕ್ಕೋಸ್ಕರ ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ನೋಡ್ಕೊಳ್ಳಿ, ತುಂಬ ಈಸಿಯಾಗಿ ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ನೋಡಿ, ಉಂಡೆ ಉಂಡೆ ಥರ ಇರೋದೆಲ್ಲ ಸ್ವಲ್ಪ ಮೆಲ್ಟ್ ಆಗಿದೆ. ನೀವು ಈ ಸ್ವೀಟನ್ನ ಮಾಡಬೇಕಾದ್ರೆ ಫ್ಲೇಮ್ನ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು. ಇಷ್ಟಾದರೆ ಸಾಕು. ಇವಾಗ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಕೋವಾಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನೀವು ಸಕ್ಕರೆ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಕೂಡ ಹಾಕೋಬೋದು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಪೌಡ್ರೆಲ್ಲ ಕೋವಾ ಜೊತೆ ಹೊಂದ್ಕೋಬೇಕು. ಇವಾಗ ನೀವು ಮಾಡ್ಕೋಬೇಕಾದ್ರೆ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಹತ್ಬಿಟ್ಟು ಸ್ವೀಟು ಒಂಚೂರು ಚೆನ್ನಾಗಿರಲ್ಲ. ಈ ಸ್ವೀಟ್ ಮಾಡಬೇಕಾದ್ರೆ ಫ್ಲೇಮ್ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ನೋಡಿ, ಇವಾಗ ತಿರುಗಿಸ್ಕೊತಾನೇ ಇದ್ದೀನಿ. ನೀವು ಇದೇ ಥರನೇ ಮಾಡ್ಕೊಳ್ಳಿ. ನೋಡಿ, ಕೋವಾ ಗಟ್ಟಿಗಿತ್ತು, ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ನೀರು ನೀರಾಗೋಯ್ತು. ಇದೇ ಥರ ತಿರುಗಿಸ್ಕೊತಾ ಇದ್ದರೆ ಅದು ಗಟ್ಟಿಗಾಗ್ತಾ ಹೋಗುತ್ತೆ. ಹಾಗೆ ಬಾದಾಮಿ ಕಲರ್ ಇರೋದು ಬ್ರೌನ್ ಕಲರ್ ಆಗುತ್ತೆ. ನೀವು ಈ ಸ್ವೀಟ್ನ ಮಾಡಬೇಕಾದ್ರೆ ಇದೇ ಥರ ತಿರುಗಿಸ್ಕೊತಾನೆ ಇರಬೇಕು. ಆವಾಗಲೇ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ಸ್ವೀಟ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ರವೆ ರವೆಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಈಸಿಯಾಗೆ ಮಾಡ್ಕೋಬೋದು. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಿದೆ. ಫೈನಲಾಗಿ ಸ್ವಲ್ಪ ಗಟ್ಟಿಯಾಗಿದೆ, ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಇದನ್ನು ಒಂದು ಬಾಕ್ಸಿಗೆ ಹಾಕ್ಕೊಳ್ಳೋಣ. ಈ ಬಾಕ್ಸಿಗೋಸ್ ಬಿಸಿ ಬಿಸಿ ಇದ್ದಾಗಲೇ ನೀವು ಹಾಕ್ಕೋಬೇಕು. ಈ ಬಾಕ್ಸಿಗೆ ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಸವರ್ಕೊತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡದು ಅಗಲ ಬಾಕ್ಸ್ ಇದ್ದರೆ ಅದರೊಳಗೆ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಇದೇ ಇತ್ತು, ಅದಕ್ಕೋಸ್ಕರ ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇದ್ದಾಗಲೇ ನೀವು ಬಾಕ್ಸಿಗೆ ಹಾಕ್ಕೋಬೇಕು. ಫುಲ್ಲು ಆರೋದಕ್ಕೆ ಬಿಟ್ಟು ಗಟ್ಟಿ ಆದಮೇಲೆ ಹಾಕ್ಕೊತೀರಾ ಅಂದರೆ ಅದು ಶೇಪ್ ಬರೋದಿಲ್ಲ. ಇವಾಗ ಹಾಕ್ಕೊಂಡು ಈ ಥರ ಸ್ಪೂನಲ್ಲೇ ಪ್ರೆಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಲ್ಲ ಹೊಂದ್ಕೋಬೇಕು, ಅಲ್ಲಿವರೆಗೂ ಪ್ರೆಸ್ ಮಾಡ್ಕೊಳ್ಳಿ.
ಎಲ್ಲ ಪ್ರೆಸ್ ಮಾಡ್ಕೊಂಡಾದಮೇಲೆ ಒನ್ ಅವರು ಹಾಗೆ ಬಿಡಬೇಕು. ಇವಾಗ ಬಾಕ್ಸ್ನ ಕ್ಲೋಸ್ ಮಾಡಿಕೊಂಡು ಒನ್ ಅವರ್ ಸೆಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಒನ್ ಅವರ್ ಆದಮೇಲೆ ಸ್ಟವ್ನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹೀಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಫುಲ್ ಗಟ್ಟಿಗಾಗಿರುತ್ತಲ್ವ, ಅದರಿಂದ ರಿಮೂವ್ ಮಾಡೋದಕ್ಕೆ ಬರೋದಿಲ್ಲ ಬಾಕ್ಸಿಂದ. ಅದಕ್ಕೋಸ್ಕರ ಸ್ವಲ್ಪ ಹೀಟ್ ಮಾಡಿಕೊಂಡ್ರೆ ಅದು ಸ್ವಲ್ಪ ಕರಗುತ್ತೆ, ಆವಾಗ ಈಸಿಯಾಗಿ ಪ್ಲೇಟ್ ಮೇಲೆ ಟ್ರಾನ್ಸ್ಫರ್ ಮಾಡ್ಬೋದು. ಇವಾಗ ನೋಡಿ ಫುಲ್ ಹೀಟ್ ಮಾಡಿಕೊಂಡು ಪ್ಲೇಟ್ ಮೇಲೆ ಹಾಕ್ಕೊತಾ ಇದ್ದೀನಿ. ಈ ಥರ ಮೇಲ್ಗಡೆ ಏನಾದರೂ ತೊಗೊಂಡು ಸ್ವಲ್ಪ ಕುಟ್ಕೊಳ್ಳಿ, ಕುಟ್ಟಿದ್ರೆ ಅವಾಗ ಕೆಳಗಡೆ ಬೀಳುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬಂತು ಅಂತ. ಇದೇ ಥರ ನೀವು ಮನೇಲಿ ಮಾಡ್ಕೊಳ್ಳಿ. ನಾನು ಇವಾಗ ಸ್ವಲ್ಪ ಇದು ಹೀಟಾಗಿರೋದ್ರಿಂದ ಇವಾಗೇ ಕಟ್ ಮಾಡ್ಕೊತಾ ಇದ್ದೀನಿ. ಆ ಗಟ್ಟಿಗಾದರೆ ಕಟ್ ಮಾಡೋದಕ್ಕೆ ಬರೋದಿಲ್ಲ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಫೋರ್ ಪೀಸಸ್ ಆಗೋವಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಈಸಿಯಾಗಿ ಕಟ್ ಮಾಡ್ಕೊಬೋದು, ಈಸಿಯಾಗೆ ಬರ್ತಾಯಿದೆ. ಸ್ವಲ್ಪ ಹೀಟ್ ಮಾಡಿರೋದ್ರಿಂದ ಅದು ಈಸಿಯಾಗೆ ಕಟ್ ಮಾಡ್ಕೊಬೋದು. ಫುಲ್ಲು ಗಟ್ಟಿಗೇನಾಗಿರೋದ್ರಿಲ್ಲ, ಸ್ವಲ್ಪ ಗಟ್ಟಿಗಾಗಿರುತ್ತೆ ಅಷ್ಟೇ. ಇವಾಗ ಅದೇ ಥರನೇ ಮೆಲ್ಲಕ್ಕೇ ತಕ್ಕೋಬೇಕು. ಅದು ಸ್ವಲ್ಪ ಅಂಟ್ಕೊಂಡಿರುತ್ತೆ, ಸೊ ನೋಡಿಕೊಂಡು ತಕ್ಕೊಳ್ಳಿ. ನೀವು ಬೆಟರ್ ಪ್ಲೇಟ್ಗೆ ಕೂಡ ಸ್ವಲ್ಪ ತುಪ್ಪ ಸವರ್ಕೊಂಡಿರಿ ಕೆಳಗಡೆ, ಆವಾಗ ಅಂಟ್ಕೊಳ್ಳೋದಿಲ್ಲ. ನಾನು ತುಪ್ಪ ಸವರೋದು ಮರ್ತೋಗ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕೆಳಗಡೆ ಅಂಟ್ಕೊತಾ ಇದೆ. ಇವಾಗ ಇದ್ರ ಮೇಲೆ ಪಿಸ್ತಾ ಇಡ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಗೋಡಂಬಿ, ಬಾದಾಮಿ ಕೂಡ ಹಾಕ್ಕೋಬೋದು. ಫೈನಲ್ ಆಗಿ ಸ್ವೀಟ್ ರೆಡಿಯಾಗಿದೆ. ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ಹಾಗೆ ಅದು ಕರೆಕ್ಟಾಗಿ ಸೆಟ್ ಆಗೋದಕ್ಕೆ ಒನ್ ಅವರ್ ಬಿಡಬೇಕಾಗುತ್ತೆ. ಇವಾಗ ನೋಡಿ ತುಂಬ ಚೆನ್ನಾಗೇ ಸ್ವೀಟ್ ರೆಡಿಯಾಗಿದೆ. ಈಸಿಯಾಗೇ ಮಾಡ್ಕೋಬೋದು. ತಿನ್ನೋದಕ್ಕೆ ತುಂಬ ರವೆ ರವೆಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you for watching the video.